12ನೇ ಶತಮಾನದ ದೇಗುಲವು ನಮ್ಮ ಹಿರೇಕೆರೂರಿನಲ್ಲಿ ಇದೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಹಂಸ ಹುಡುಗ Vijay. Welcome back to Vj Mini Blog. ಏನಂದರೆ ಗೈಸ್, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು ನಾನು ಮತ್ತು ನಮ್ಮಮ್ಮ ಇವತ್ತು ವಿಶೇಷವಾದ ಪ್ಲೇಸ್ ಹೋಗ್ತೇವೆ ಗೈಸ್. ಎಲ್ಲಿ ಹೋಗ್ತಿದ್ದೀವಿ, ಏನು ಅಂತ ಅಂತ ಹೇಳ್ತಾ ಹೋಗ್ತೇವೆ, ಬನ್ನಿ ಗೈಸ್. ಅದಕ್ಕಂತೂ ಮುಂಚೆ ಅಲ್ಲಿ ಹೂವು ತೊಗೊಳೋಣ ಅಂದ್ಬಿಟ್ಟು ಹೂವಿನ ಮಾಲಿ ಅಂಗಡಿಗೆ ಬಂದ್ವಿ. ಆದರೆ ಏನು ನೀವು ಹೇಳಿದಂಥ ಹೂವಿನೂ ಬಂದಿಲ್ಲ ಅಂದ್ಬಿಟ್ಟು ಅವ್ನು ವೇಟ್ ಮಾಡ್ಸೋಕೆ ನಿಂತ್ಕೊಂಡಿದ್ದು. ನಾ ಅದಕ್ಕೋಸ್ಕರ ಒಂದು ಹೂವು ಹಿಡ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೆ, ಪ್ರಪೋಸ್ ಮಾಡೋಕ್ಕಂತೂ ಅಲ್ಲ. ಅಲ್ಲಿಂದ ಸೀದಾ ಹಿರೇಕೆರೂರಿರ್ತಕ್ಕಂಥ ಶ್ರೀ ಗೌರಿಶಂಕರ ದೇವಾಲಯಕ್ಕೆ ಬಂದ್ವಿ ಗೈಸ್. ಹಾಗೆ ಈ ದೇವಾಲಯದ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಹಳೆ ಪುರಾತನ ಕಾಲದ ದೇಗುಲ ಅಂತಲೇ ಹೇಳ್ಬೋದು. ಈ ದೇಗುಲ 12ನೇ ಶತಮಾನದ ದೇಗುಲ ಎಂದು ಹೇಳಲಾಗುತ್ತೆ. ಇದನ್ನು ಕೆತ್ತಿದವರು ಶ್ರೀ ಜಕಣಾಚಾರಿ ಎಂಬುವರು ಅಂತ ಹೇಳಲಾಗುತ್ತೆ. ಹಾಗೆ 12ನೇ ಶತಮಾನ ಅಂದರೆ ನಮ್ಮ ನಿಮ್ಮೆಲ್ಲರ ವಚನ ಸಾಹಿತ್ಯಗಾರರು ಬಸವಣ್ಣ ಹಾಗೂ ಅಕ್ಕಮಹಾದೇವಿ ಇದ್ದಂಥ ಸಮಯದಲ್ಲಿ ಎಂದು ಹೇಳಬಹುದಾಗಿದೆ. ಹಾಗೆ ನಾವಿಲ್ಲಿ ಎದಕ್ಕೆ ಬಂದ್ವಿ, ಏನು ಮಾಡಿಸ್ತಾ ಇದ್ದೀವಿ ಎಲ್ಲ ನಿಮಗೆ ಇನ್ಫಾರ್ಮೇಷನ್ ನೀಡ್ತಾ ಹೋಗ್ತೀನಿ, ಬನ್ನಿ ಗೈಸ್. ಏನಂದರೆ ಗೈಸ್, ಇವತ್ತು ಶ್ರೀ ಗೌರಿಶಂಕರ ದೇವಾಲಯದಲ್ಲಿ ನಾವು ಪಂಚಾಮೃತ ಅಭಿಷೇಕವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ದೇವಾಲಯಕ್ಕೆ ನಾವು ಬಂದಿದ್ದೇವೆ. ಏನಂದರೆ ಗೈಸ್, ಈ ದೇವಾಲಯದ ಬಗ್ಗೆ ನಾವು ಹೇಳಬೇಕಂದ್ರೆ ತುಂಬಾ ವಿಶೇಷವಾದ ದೇವಾಲಯ ಎಂದು ಹೇಳಬಹುದು. ಹಾಗೆ ಶ್ರೀ ಜಕಣಾಚಾರಿ ಎಂಬುವರು ಕೆತ್ತಿದ್ದಾರೆಂದು ತುಂಬಾ ವಿಶೇಷವಾದ ದೇವಾಲಯ ಎಂದು ಹೇಳಬಹುದಾಗಿದೆ. ಹಾಗೆ ಎಂಟ್ರೆನ್ಸ್ ಬರ್ತಿದ್ದಂಗೆ ಒಂದು ನಂದಿಯನ್ನು ವಿಗ್ರಹವನ್ನು ಕೂರಿಸಿದ್ದಾರೆ ಹಾಗೂ ಶಿವನ ಮುಂದ್ಗಡೆ. ಹಾಗೆ ಪಕ್ಕದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಎಂಬ ದೇವರನ್ನು ಕೂರಿಸಿದ್ದಾರೆ. ಹಾಗೆ ಗರ್ಭಗುಡಿಯಿಂದ ಹೊರಗಡೆನೆ ಮೂರು ಶಿವಲಿಂಗಗಳನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗೆ ಗರ್ಭಗುಡಿಯಲ್ಲಿ ಮೂಲ ಶಿವಲಿಂಗವನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗೆ ತುಂಬಾ ಚೆನ್ನಾಗಿದೆ. ಹಾಗೆ ಸೈಡಿಗೆ ಒಂದು ಸೈಡಿನಲ್ಲಿ ಗೌರಿ ಗಣಪನನ್ನು ಕೂರಿಸಲಾಗಿದೆ. ಇವತ್ತು ನಾವು ಶ್ರೀ ವಿಶೇಷವಾದ ಪಂಚಾಮೃತ ಅಭಿಷೇಕ ಮುಗಿಸಿದ್ದೇವೆ. ಅದು ತುಂಬಾ ಚೆನ್ನಾಗಿತ್ತು. ಆದರೆ ನನ್ನ ಕೈಯಿಂದ ಕಂಪ್ಲೀಟ್ ವಿಡಿಯೋ ಮಾಡಿಕೊಳ್ಳಲು ಆಗೋದಿಲ್ಲ. ಯಾಕೆಂದರೆ ನಾನು ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪ ಪಂಚಾಮೃತ ಅಭಿಷೇಕ ನಾವು ಮಾಡಬೇಕಾಗಿತ್ತು. ಹಾಗಾಗಿ ಕಂಪ್ಲೀಟ್ ವಿಡಿಯೋ ಮಾಡಿಕೊಳ್ಳಲು ನನ್ನ ಕೈಯಿಂದ ಆಗಲಿಲ್ಲ. ನಮ್ಮಮ್ಮ ಬೈತಾ ಇತ್ತು, ಹಾಗಾಗಿ ಮಾಡಿಕೊಳ್ಳಿಲ್ಲ. ಹಾಗಾಗಿ ನಮ್ಮ ಪೂಜೆಯನ್ನು ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಕೂತ್ಕೊಂಡಿ ಗೈಸ್. ನಮ್ಮಮ್ಮ ಬಂದ್ಬಿಟ್ಟು ಲಿಂಬೆಹಣ್ಣು ತಗೊಂಡು ಹೋಗಿತ್ತು ಗೈಸ್. ಯಾಕೆ ಅಂದರೆ ನನಗೆ ಲಿಂಬೆಹಣ್ಣು ತಮ್ಮ ಅಂತ ಹೇಳಿತ್ತು, ನಾನು ಮರ್ತು ಬಂದ್ಬಿಟ್ಟಿದ್ದೆ. ಮನೆಯಲ್ಲಿ ಲಿಂಬೆಹಣ್ಣು ನೀರು ತಂದಿಲ್ಲ ಅಂದ್ಬಿಟ್ಟು ನನಗೆ ಬೈಕು ಅಂತ ನಮ್ಮಮ್ಮ ಲಿಂಬೆಹಣ್ಣು ತರಕ್ಕೆ ಹೋಗಿತ್ತು ಗೈಸ್. ಯಾಕಂದರೆ ಇನ್ನೂ ಒಂದು ದೇವಾಲಯಕ್ಕೆ ಹೋಗೋದಕ್ಕೆ ಬಾಕಿ ಇತ್ತು ಗೈಸ್. ಅಲ್ಲಿಂದ ಸೀದಾ ನಾವು ಇಲ್ಲಿರ್ತಕ್ಕಂಥ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದ್ವಿ ಗೈಸ್. ನಮ್ಮಮ್ಮ ಆಲ್ರೆಡಿ ಮುಂಚೆನೇ ಹೋಗಿತ್ತು, ನಾ ಬೈಕ್ ಪಾರ್ಕಿಂಗ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಬೇಗ ಬೇಗ ನಾನು ಕೂಡ ನಡ್ಕೊತ ಅಲ್ಲಿಗೆ ಹೋದೆ ಗೈಸ್. ಹೋಗ್ತಿದ್ದಂಗೆ ಹೋಮ ಕುಂಡ ಕಾಯಿತು ಗೈಸ್. ಅಲ್ಲಿ ಒಂದು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಹಿಂಗೆ ತಿರುಗಿದೆ ಗೈಸ್. ಇರ್ತಕ್ಕಂಥ ದೇವಾಲಯ ನೋಡ್ಕೊಂಡು ಎಂಟ್ರೆನ್ಸ್ ಕೊಟ್ಟು ಗೈ ಹೋದ್ಗುಟನೆ ದೇವರ ದರ್ಶನ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಜನಸಂಖ್ಯೆ ಕಮ್ಮಿ ಇತ್ತು. ಈ ಸತಿ ಪಾಳಿ ಹಚ್ಚೋದು ನಮ್ಮ ಇದ್ದಿದ್ದಿಲ್ಲ ನಮಗೆ. ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ಬಂದುಬಿಟ್ಟು ದೇವರ ನಮಸ್ಕಾರ ಮಾಡಿಕೊಂಡು, ಹಣ್ಣಿನಕಾಯಿ ಮಾಡಿಸ್ಕೊಂಡು, ಈಗ ಸ್ವಲ್ಪ ಹೊತ್ತು ಗುಡಿ ಒಳಗಡೆ ಕುತ್ಕೊಂತ ಬಂದ್ವಿ ಗೈಸ್. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ ಗೈಸ್, ನಮ್ಮಮ್ಮ ಭಯ ಸ್ಟಾರ್ಟ್ ಮಾಡಿದೆ ಗೈಸ್. ಎಲ್ಲಿ ಬಂದು ಇದೆ ನಿಂದು ನೆಟ್ಟಿಗೆ ಪೂಜೆ ಗೀಜೆ ಮಾಡೋದು ಗೊತ್ತಿಲ್ಲ, ದೇವ್ರಿಗೆ ಕೈ ಮುಗಿಯೋದು ಗೊತ್ತಿಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂತೀಯ, ನಮ್ಮದೇ ಒಂದು ಜ್ಞಾನ ನಿಂದೇ ಒಂದು ಜ್ಞಾನ ಅಂತ ಬೈತೈತೆ ಗೈಸ್. ಅಲ್ಲಿಂದ ಸೀದಾ ಇಲ್ಲಿ ಬಂದ್ವಿ ಗೈಸ್. ಇಲ್ಲಿ ಒಂದು ಕಾರ್ತಿಕ ಹಚ್ಚಿದೆ ಗೈಸ್. ಇವತ್ತು ಕಾರ್ತಿಕ ಮಸಾಲ. ಹಾಗಾಗಿ ನಾ ವಿಡಿಯೋ ಮಾಡ್ಕೊತ ಇದ್ದೆ, ಅಮ್ಮ ಕೈ ಮುಗಿತಾ ಇತ್ತು. ಅಲ್ಲಿಂದ ಪ್ರಸಾದ ಗೀಸಾದ ಮಾಡ್ಕೊಂಡ್ಬಿಟ್ಟು ಒಳಗೆ ಗಿಳಿ ನೋಡ್ಕೊತ ಸೀದಾ ಮನೆ ಕಡೆ. ಮನೆ ಹೋಗ್ತಿದ್ದ ನನಗೆ ಗೈಸ್ ಒಂದು ಕುಂಟು ಕಾಗಿ ಬಂದಿತ್ತು ಇವತ್ತು. ಇದು ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳ್ಬೋದು. ನಮ್ಮಮ್ಮ ಹೋಳಿಗೆ ಹಾಕಿತ್ತು, ಕಚ್ಕೊಂಡು ಹೋಗ್ಬಿಡ್ತು. ಅದು ನೋಡ್ಕೊಂಬಿಟ್ಟು ಮೊದಲೇ ಸ್ವಲ್ಪ ಟಯರ್ಡ್ ಆಗಿದ್ದೆ, ಹಾಗಾಗಿ ಬಂದು ಕೂತ್ಕೊಂಡೆ ಗೈಸ್. ಇಲ್ಲಿ ನಮ್ಮ ಪಿಂಕಿ ಯಾಕಣ ಹಿಂಗೆ ಕೂತ್ಕೊಂಡೆ ಅಂತ ಕೇಳಾಕೊಂತಿದ್ಲು. ಅವಳನ್ನು ಮಾತಾಡ್ಸ್ಕೊಂತ ಸುಮ್ಮನೆ ಕೂತ್ಕೊಂಡಿದ್ದೆ ಗೈಸ್ ನಾನು ಇವತ್ತು. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ guys. Next blog next meet, tata, bye bye.